ಹಾಯ್, ಹಲೋ, ನಮಸ್ತೆ, welcome to my show and this is M C Vijay Kousalya. Dasara ಎರಡು ಸಾವಿರದ ಇಪ್ಪತ್ತೈದು ಅರ್ಜುನ ದಸರಾವನ್ನು ನಾವು ಆಚರಣೆ ಮಾಡ್ತಾ ಇದ್ವಿ. ಸೊ ಈ ಒಂದು ಎರಡು ಸಾವಿರದ ಇಪ್ಪತ್ತೈದರ ದಸರಾ ಯಶಸ್ವಿಯಾಗಿ ಮುಗ್ದಿದ್ದು. ಈಗ ಆಲ್ರೆಡಿ ನಮ್ಮ ಅರಮನೆಯಲ್ಲಿ ಒಂಥರ ನಮಗೆ ಅನಿಸ್ತಾ ಇದೆ, ಓಕೆ ನಾವೆಲ್ಲ ಹಬ್ಬ ಮುಗಿದ್ಮೇಲೆ ವಾಪಸ್ ಎಲ್ಲ ಕ್ಲೀನಿಂಗ್ ಮಾಡಿ ಓಕೆ ಅಪ್ಪ ಮುಗೀತು ಹಬ್ಬ ಅಂತ ರಿಲ್ಯಾಕ್ಸ್ ಆಗಿಬಿಡ್ತೀವಲ್ಲ, ಆ ಒಂದು ಸ್ಟೇಜ್ನಲ್ಲಿ ನಾವು ಎಲ್ಲ ವಿಭಾಗದಲ್ಲಿ ಒಂದು ಕಡೆ ಅರಣ್ಯ ಇಲಾಖೆ, ಒಂದು ಕಡೆ ಪೊಲೀಸ್ ಡಿಪಾರ್ಟ್ಮೆಂಟ್, ಇನ್ನೊಂದು ಕಡೆ ನಮ್ಮ ಮಾವುತ ಕಾವಡಿಗಳು, ಅಫ್ಕೋರ್ಸ್ ಇನ್ನು ನಮ್ಮ ಆನೆಗಳು ಕೂಡ ಅಷ್ಟೇ, ಎಲ್ಲ ಒಂದು ಸ್ವಲ್ಪ ಅಪ್ಪ ನಮ್ಮ ಜವಾಬ್ದಾರಿ ಮುಗಿಸಿದೀವಿ ಅಂತ ಹೇಳಿ ರಿಲ್ಯಾಕ್ಸ್ ಆಗಿದ್ದಾರೆ. ಸೊ ಯಾರ್ಯಾರು ಯಾವ್ಯಾವ ಥರ ರಿಲ್ಯಾಕ್ಸ್ ಆಗಿದ್ದಾರೆ. ಸೊ ಮೊದಲಿಗೆ ನಾನೀಗ ನಮ್ಮ the main pillar of Dasara ಅಂತಂದರೆ ನಮ್ಮ ಅಂಬಾರಿಯನ್ನು ಹೊರುವಂಥ ಆನೆ ಅಭಿಮನ್ಯು, ಅಭಿಮನ್ಯು ಇರುವಂಥ ಜಾಗದ ಹತ್ರ ನಾನಿದ್ದೀನಿ. ಸೊ ಹಾಗೆ ಎಲ್ಲರೂ ರಿಲ್ಯಾಕ್ಸ್ ಮಾಡ್ತಾರೆ, ಅಪ್ಪ ಸದ್ಯಪ್ಪ ನಮಗಂತೂ ಒಂದಷ್ಟು ಜವಾಬ್ದಾರಿ ಮುಗೀತು ಅಂತ ಹೇಳಿ ನಮ್ಮ ಆನೆ ಮಾವುತ ಕಾವಡಿಗಳೆಲ್ಲ ರಿಲ್ಯಾಕ್ಸ್ಡ್ ಆಗಿರುವಂಥದ್ದನ್ನು ಒಂದು ಕಡೆ ನೋಡೋದಕ್ಕೆ ಖುಷಿ ಅನಿಸ್ತಾ ಇದೆ. ಯಾಕಂದರೆ ಇಷ್ಟು ಏನು ಎರಡು ತಿಂಗಳಿಂದ they have really had a very very tough time and ನಿಜವಾಗ್ಲೂ ಖುಷಿ ಪಟ್ಟೆ ಮಾಡಿದ್ದಾರೆ. ಬಟ್ ಆದರೂ ಕೂಡ ಅದು ಒಂದು ತಲೆಯಲ್ಲಿ ಇದ್ದೇ ಇರುತ್ತೆ, ನಾವೆಲ್ಲವೂ ಏನೂ ತೊಂದರೆ ಆಗದೆ ಇರುವಾಗೆ ದಸರಾ ಹಬ್ಬವನ್ನು ಆಚರಣೆ ಮಾಡಬೇಕು ಅಂತ. ಅದರಲ್ಲೂ ಸಾವಿರಾರು ಲಕ್ಷ ಸಾವಿರಾರು ಲಕ್ಷಾಂತರ ಜನಗಳು ಏನಿರ್ತಾರೆ ಅವರ ಮಧ್ಯೆ ಈ ಒಂದು ದಸರಾವನ್ನು ಆಚರಣೆ ಮಾಡಬೇಕು, ಯಾವುದೇ ಕುಂದುಕೊರತೆ ಬಾರದಂತೆ ಆಚರಣೆ ಮಾಡಬೇಕು ಅಂತ ಹೇಳಿದಾಗ ಅದು ನಿಜವಾಗ್ಲೂ ಆ ದೊಡ್ಡ ಜವಾಬ್ದಾರಿ. ಇನ್ನು ನಾವು ರಿಲ್ಯಾಕ್ಸಿಂಗ್ ಮೂಡ್ನಲ್ಲಿ ಮೊದಲಿಗೆ ನಿಮಗೆ ತೋರಿಸ್ತಾ ಇರುವಂಥ ನಮ್ಮ ನೆಚ್ಚಿನ ಅಭಿಮನ್ಯು. ಸೊ ಎರಡು ಸಾವಿರದ ಇಪ್ಪತ್ತೈದರ ದಸರಾವನ್ನು ಅದ್ಧೂರಿಯಾಗಿ ಹಾಗೆ ಅಮೋಘವಾಗಿ ಅದ್ಭುತವಾಗಿ ನಮ್ಮ ಜನರ ಮುಂದೆ ಹೆಜ್ಜೆಯನ್ನು ಇಡ್ತಾ ತಾಯಿ ಚಾಮುಂಡೇಶ್ವರಿಯನ್ನು ತನ್ನ ಬೆನ್ನ ಮೇಲೆ ಹೊತ್ಕೊಂಡು ನೋಡಿ, ಯಾವುದೇ ಥರ ಅಪ್ಪ ನಾನು ಏನೂ ಮಾಡಿಲ್ಲ, ನಾನು ಸೈಲೆಂಟಾಗಿದ್ದೆ ಅಷ್ಟೇ ಅನ್ನೋ ಥರ ತುಂಬ ಒಂಥರ ಸೈಲೆಂಟ್ ಮಗು ಅಂತ ಹೇಳ್ಬೋದು ನಮ್ಮ ಅಭಿಮನ್ಯು. ಯಾವಾಗಲೂ ಅಷ್ಟೇ, ಆ್ಯಕ್ಚುಲಿ ಅಭಿಮನ್ಯುವನ್ನು ನೋಡಿದಾಗ ನಮಗೆ ಸ್ವಲ್ಪ ಅಗ್ರೆಸಿವ್ ಆಗಿರ್ತಾನೆ ಅಂತ ಅನಿಸುತ್ತೆ, ಆದರೆ ಕೂಡ ಅವನು ಯಾರಿಗೂ ಯಾವುದೇ ಥರದ ಒಂದು ಏನೋ ಈಗ ನಾವು ಸಾಮಾನ್ಯವಾಗಿ ಒಂದು ಆನೆ ಹೆಸರು ಕರೆದಿದ ತಕ್ಷಣ ಅದು ರಿಯಾಕ್ಟ್ ಮಾಡುತ್ತೆ, ಇದು ಅದೆಲ್ಲ ಏನೂ ಇಲ್ಲ, ನಾನು ಅಭಿಮನ್ಯು ಅಂತ ಹತ್ತು ಸಲ ಕರೆದ್ರು ನಾನು ಹಿಂಗೇನೆ ತುಂಬ ರಿಸರ್ವ್ಡ್ ಆಗಿರ್ತೀನಿ ಅಂತ ಹೇಳುತ್ತೆ. ಸೊ ವೆಲ್ ನಮ್ಮ Abhimanyu has done a great job. So ಅದ್ರ ಜೊತೆಯಲ್ಲಿ ಅರಣ್ಯ ಇಲಾಖೆಗೆ ಒಂದು ಏನು ನಂಬಿಕೆ ಇತ್ತು ಅಭಿಮನ್ಯು ಮೇಲೆ, ಅದನ್ನು ಅವನು ಯಾವತ್ತೂ ಅದಕ್ಕೆ ಏನು ಲೋಪದೋಷ ತಂದಿಲ್ಲ. ಇನ್ನು ಈ ವರ್ಷವೂ ಕೂಡ ಅಷ್ಟೇ. ಹಾಗೆ ಅದರ ಜೊತೆಯಲ್ಲಿ the almost kind of an sad part ಏನಂತಂದರೆ ಅಭಿಮನ್ಯುಗೆ ಈಗ ಐವತ್ತೊಂಬತ್ತು ವರ್ಷ, ಸೊ ಅರವತ್ತು ವರ್ಷ ಮುಂದಿನ ವರ್ಷಕ್ಕೆ. ಸೊ ಈಗ ನಮ್ಮ ಮಧ್ಯೆ ಒಂದು ಗೊಂದಲ ಏನು ಅಂತಂದರೆ ಮುಂದಿನ ವರ್ಷ ಅವನ ಅಂಬಾರಿ ಹೊರುವಂಥ ಆನೆ ಆಗ್ತಾನ ಇಲ್ವಾ ಅನ್ನುವಂಥದ್ದು. ಸೊ ಎಲ್ಲೋ ಒಂದು ಕಡೆ ಮನಸ್ಸಿನಲ್ಲಿ ನಮಗೆ ಇನ್ನೂ ಒಂದು ಬೇಡಿಕೆ ಇದೆ, ಅರವತ್ತು ವರ್ಷಕ್ಕೂ ಏನಾದರೂ ಆ ಪಾಸಿಬಿಲಿಟಿ ಇದ್ದರೆ ಮುಂದಿನ ವರ್ಷವೂ ಕೂಡ ಅಭಿಮನ್ಯುವೇ ಬರಲಿ, ಅಭಿಮನ್ಯುವೇ ತಾಯಿ ಚಾಮುಂಡೇಶ್ವರಿಯ ಅಂಬಾರಿಯನ್ನು ಹೊತ್ತು ತಿರುಗುವಂಥ ಆನೆ ಆಗಲಿ ಅಂತ. ಸೊ we always wish ಅಭಿಮನ್ಯುಗೆ ಅದರ ಅದರ ಹೊರತಾಗಿ ಕೂಡ ಅಂದರೆ ಅಂಬಾರಿ ಹೊರುವಂಥ ಅವಕಾಶ ಸಿಗುತ್ತೋ ಇಲ್ವೋ that is a different part, but ಆರೋಗ್ಯ ಅಂತೂ ಸದಾಕಾಲ ಚೆನ್ನಾಗಿರಲಿ ನಮ್ಮ ಅಭಿಮನ್ಯು ಅಂತ ಹೇಳ್ತಾ. ಸೊ ಎರಡು ಸಾವಿರದ ಇಪ್ಪತ್ತೈದರ ದಸರಾ ಮುಗಿಸಿ ರಿಲ್ಯಾಕ್ಸಿಂಗ್ ಆಗಿದ್ದಾನೆ. And obviously it's an eye attractive. ಏನು ಅಂತಂದರೆ ಯಾರೇ ಒಂದು ಅರಮನೆಗೆ ಬಂದರೂ ಎರಡು ಆನೆ ಹೆಸರನ್ನು ಕೇಳೇ ಕೇಳ್ತಾರೆ, ಅಭಿಮನ್ಯು ಆ್ಯಂಡ್ ಭೀಮಾ ಎಲ್ಲಿ ಎಲ್ಲಿ. ಸೊ ಅವರಿಗೆ ಎಲ್ಲಿದೆ ಅಂತ ಗೊತ್ತಿಲ್ಲ ಅಂತಂದರೂ ತಿಳ್ಕೊಂಡು ಬಂದು ನೋಡ್ಕೊಂಡು ಹೋಗುವಂಥದ್ದು. ಸೊ ಈಗ ನಾವು ನೋಡ್ತಾ ಇದ್ದೀವಿ ಭಾಳಷ್ಟು ಜನ ಅಭಿಮನ್ಯುವಿನ ಮುಂದೆ ಬಂದು ಫೋಟೋ ತೆಗೆಸ್ಕೊಳ್ತಾ ಇದ್ದಾರೆ, ಅಭಿಮನ್ಯುವನ್ನ ನೋಡ್ತಾ ಇದ್ದಾರೆ, ಕಣ್ ತುಂಬ್ಕೊಳ್ತಿದ್ದಾರೆ. ಎಷ್ಟೋ ಜನಕ್ಕೆ ಅಂಬಾರಿ ಸಮಯದಲ್ಲಿ ಅಂದರೆ ದಸರಾ ಮೆರವಣಿಗೆ ಸಮಯದಲ್ಲಿ ಅಭಿಮನ್ಯುವನ್ನು ನೋಡೋಕ್ಕಾಗಲ್ಲ. ಇನ್ನು ನಮ್ಮ ಅಭಿಮನ್ಯು ಯಾವ ಥರ ಅಂತಂದರೆ is like ನನ್ನ ಫೋಟೋ ತೆಗಿತಾ ಇದ್ದಾರೆ, ನನ್ನನ್ನು ಜಾಸ್ತಿ ನೋಡ್ತಾ ಇದ್ದಾರೆ ಅಂದರೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ ಹೋಗಿ ಅಂತ ಹೇಳಿ ಆ ಕಡೆ ತಿರ್ಕೊಂಡ್ಬಿಡ್ತಾನೆ. ಇದು ಸರ್ವೇ ಸಾಮಾನ್ಯವಾಗಿ it's a behaviour, ಅದು ಯಾಕೆ ಅಂತ ನಂಗೆ ಗೊತ್ತಿಲ್ಲ. ಅಥವಾ ಮಾವುತ ಕವಡಿಗಳು ಆ ಥರ ಪ್ರಾಕ್ಟೀಸ್ ಮಾಡಿಸ್ಬಿಟ್ಟಿದ್ದಾರಾ ಅಂದರೆ ತುಂಬ ಜನ ಬಂದಷ್ಟು ಅವನಿಗೆ ಅದು ಅದೇನು ಇರಿಟೇಟ್ ಆಗುತ್ತಾ, ಅಥವಾ ಜನರನ್ನು ಫೇಸ್ ಮಾಡೋಕೆ ಅವನಿಗೆ ಇಷ್ಟ ಆಗಲ್ವಾ, ಅಥವಾ ಏನೋ ಒಂಥರ ಈಗ ನಮಗೆ ಮನೆಯಲ್ಲಿ ಯಾವುದೋ ಒಂದು ರಿಸರ್ವ್ ಆಗಿರೋ ಮಗು ತುಂಬ ಮನೆಯಲ್ಲಿ ಗಲಾಟೆ ಮಾಡ್ತಿದ್ದಾರೆ, ಜನ ಇದ್ದಾರೆ, ರೂಮಿಗೆ ಹೋಗಿ ಸೇರ್ಕೊಂಡ್ಬಿಡ್ತಾರೆ. ಆ ಥರ ನಮ್ಮ ಅಭಿಮನ್ಯು ಹೇಗೆ ಅಂತಂದರೆ it's kind like ಯಾರೇ ಜನ ಇಲ್ಲಿ ತುಂಬ ಜನ ನೋಡಿ ಎಷ್ಟು ಜನಕ್ಕೆ ಈಗ ಡಿಸಪಾಯಿಂಟ್ ಆಯಿತು ಅಂತಂದರೆ ಅಭಿಮನ್ಯು ಫೇಸ್ ಜೊತೆ ಫೋಟೋ ತಗೊಳ್ಬೇಕು ಅಂತ ಇದ್ರು. ಸೊ ಅವನು ಆ್ಯಕ್ಚುಲಿ ಬಾಲ ತೋರಿಸ್ತಾ ಇದ್ದಾನೆ. ಸೊ ಈ ಕೆಲವರು ವೆಯ್ಟ್ ಮಾಡ್ತಾರೆ ಅವ್ನು ಯಾವಾಗ ಮತ್ತೆ ತಿರುಗ್ತಾನೆ ಅಂತ ಹೇಳಿ. ಇನ್ನೊಂದಷ್ಟು ಜನ ಹೇಗನ್ಸುತ್ತೆ ಅಂದರೆ ಅಯ್ಯೋ ಇನ್ನೇನು ಮಾಡೋದಪ್ಪ, ಒಟ್ರಾಸಿ ಅಭಿಮನ್ಯುದು ಒಂದು ಬ್ಯಾಕ್ ಹತ್ರನಾದರೂ ಒಂದು ಫೋಟೋ ತೆಗೆಸ್ಕೊಂಡು ಹೋಗೋಣ ಅಂತ ಹೇಳಿ ನೋಡಿ ಬಾಲ ಅಲ್ಗಾಡಿಸ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದಾನೆ, ಯಾರಿಗೂ ಮುಖ ತೋರಿಸ್ತಾ ಇಲ್ಲ. ಇದು ಅಭಿಮನ್ಯುದು ಒಂದು ಸ್ಪೆಷಾಲಿಟಿ ಅಂತ ಹೇಳ್ಬೋದು. ನೀವು ಸಾಮಾನ್ಯವಾಗಿ ಯಾವುದೇ ಆನೆಗಳನ್ನು ನೋಡಿದಾಗ ಅದು ಆಲ್ಮೋಸ್ಟ್ ಜನರ ಫೇಸಿಂಗ್ನಲ್ಲಿ ಇರ್ತವೆ, ನಮ್ಮ ಅಭಿಮನ್ಯು ಮಾತ್ರ ಈ ರೀತಿ. ಸೊ ಎನಿವೇಸ್ ಅಭಿಮನ್ಯುವನ್ನು ನೋಡುವಂಥ ಸಂತೋಷ ನಮಗೂ ಇದೆ, ಹಾಗೆ ನಿಮಗೂ ಇದೆ. ಇನ್ನಾದರೆ ಮತ್ತೊಂದು ಕಡೆ ನಮಗೆ ಬೇಸರ ಏನು ಅಂತಂದರೆ ಇವತ್ತು ಏನು ಕಳೆದ ನಂತರ ಇನ್ನು maximum one or two days ಅರ ಅರಮನೆಯಲ್ಲಿ ನಾವು ಆನೆಗಳನ್ನು ನೋಡ್ಬೋದಷ್ಟೇ.
Hi hello ನಮಸ್ತೆ, welcome to my show and this is M C Vijay Kousalya.
ಅದಾದ ಬಳಿಕ ಮತ್ತೆ ಅವು ತಮ್ಮ ತಮ್ಮ ಒಂದು ಕ್ಯಾಂಪಿನತ್ತ, ತಮ್ಮ ತಮ್ಮ ಒಂದು ಕಾಡಿನತ್ತ, ನಾಡಿನಿಂದ ಕಾಡಿಗೆ ಹೊರಟ್ಬಿಡುತ್ತೆ.
ಸ್ನೇಹಿತರೆ, ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ನಾಡಿನಾದ್ಯಂತ ವಿಶ್ವದಾದ್ಯಂತ ಬೇರೆ ಬೇರೆ ಊರಿನಿಂದ, ಬೇರೆ ಬೇರೆ ಕಂಟ್ರಿಯಿಂದ ಎಲ್ಲ ಥರದ ಜನರು ಈ ನಾಡಹಬ್ಬ ದಸರಾನ ನೋಡಿ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದವನ್ನು ಪಡ್ಕೊಂಡು ಈ ಮೆರವಣಿಗೆಯನ್ನು ಕಣ್ತುಂಬಿಕೊಳ್ಳೋದಕ್ಕೆ ಅಂತ ಬರ್ತಾರೆ.
ನಾವೇನು ಹೇಳ್ತಾ ಇದ್ವಿ ಕಾಡಿನಿಂದ ನಾಡಿಗೆ ಬಂದಂಥ ಆನೆಗಳು ಅಂತ, ಈಗ ಮತ್ತೆ ನಾಡಿನಿಂದ ಕಾಡಿಗೆ ವಾಪಸ್ ಹೊರಡೋದಕ್ಕೆ ನಮ್ಮ ಆನೆಗಳು ಸಿದ್ಧವಾಗ್ಬಿಡ್ತವೆ. ಸೊ ಎಲ್ಲೋ ಒಂದು ಕಡೆ ಮೈಸೂರಿನ ಜನರಿಗೆ, ಮೈಸೂರಿಗರಿಗೆ, ಹಾಗೆ ನಮ್ಗಳಿಗೂ ಕೂಡ ಒಂದು ಬೇಸರದ ಸಂಗತಿ, ಅಯ್ಯೋ ನಮ್ಮ ಆನೆಗಳು ಹೊರಟ್ಬಿಡ್ತಾವಲ್ಲ ಅಂತ.
ವಿವಿಧತೆಯಲ್ಲಿ ಏಕತೆಯನ್ನು ಕಂಡಂಥ ರಾಷ್ಟ್ರ ನಮ್ಮದು.
ಬಟ್ ಎನಿವೇಸ್ ನಮ್ಮನೆಗೆ ಬರುವಂಥ ನೆಂಟರುಗಳು ಅಷ್ಟೇ ಅಲ್ವಾ, ಹಬ್ಬ ಮುಗಿಸ್ಕೊಂಡು ಅಥವಾ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಮುಗಿಸ್ಕೊಂಡು ಅವರವರ ಮನೆಗಳಿಗೆ ಅವು ವಾಪಸ್ ಹೋಗಲೇಬೇಕು.
ಹಾಗೆಯೇ ಈ ನಾಡಹಬ್ಬ ದಸರಾವೂ ಕೂಡ ಹಾಗೆ ಜಾತಿ ಧರ್ಮದ ಭೇದವಿಲ್ಲದೆ ಒಂದು ವಿಶೇಷವಾದಂಥ ಒಟ್ಟಿಗೆ ಒಗ್ಗೂಡಿ ಹಬ್ಬವನ್ನು ಆಚರಣೆ ಮಾಡುವಂಥದ್ದು ಸಂಪ್ರದಾಯ.
ಆ್ಯಂಡ್ ಅದೇ ಆ್ಯಕ್ಚುಲಿ ಲೋಕಾರೂಢಿ ಹಾಗೆ ಇರುತ್ತೆ. ಅಂದರೆ ಅಲ್ಟಿಮೇಟ್ಲಿ ಅವರವರು ವಾಸ್ತವ್ಯವನ್ನು ಎಲ್ಲಿ ಹೂಡಿರ್ತಾರೋ ಅಲ್ಲಿ ಹೋಗಲೇಬೇಕಾಗುತ್ತೆ.
ರಾಜರ ಮನೆತನದಿಂದ ಈ ಸಂಪ್ರದಾಯವನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದು ಹೀಗೆ.
ಸೊ ಇದು ಒಂದು ನಮಗೆ ನೋವಿನ ಸಂಗತಿ ಆದರೂ ಆ ಆನೆಗಳನ್ನು ಕಳಿಸ್ಕೊಡ್ಬೇಕು.
ಹೌದು, ಪ್ರತಿ ಬಾರಿಯೂ ದಸರಾ ಅಂದರೆ ವಿಜಯದಶಮಿಯ ಮುಂಚೆ ನಮ್ಮ ಆನೆಗಳನ್ನು ದರ್ಗಾಗೆ ಕರ್ಕೊಂಡು ಹೋಗಿ ಅಲ್ಲಿ ಪೂಜೆಯನ್ನು ಮಾಡಿಸಿ ನಮ್ಮ ಆನೆಗಳಿಗೆ ಯಾವುದೇ ಥರ ದೃಷ್ಟಿ ತಾಗದೇ ಇರಲಿ, ಅದರ ಆರೋಗ್ಯ ಆರೋಗ್ಯಕ್ಕೆ ಏನೂ ತೊಂದರೆ ಆಗದೇ ಇರಲಿ ಅಂತ ಹೇಳಿ ಒಂದು ಪೂಜೆಯನ್ನು ಮಾಡಿಸ್ಕೊಂಡು ಬರುವಂಥದ್ದು.
ಇನ್ನು ನಮ್ಮ ಪ್ರೀತಿ ಚಂಚಲ್ ಕೂಡ ಅದರದ ಒಂದು ಜವಾಬ್ದಾರಿ ಏನಿತ್ತು, ನವರಾತ್ರಿಯ ಪೂಜೆಗಳು ಹಾಗೆ ಎಲ್ಲ ಪೂಜೆ ಕೈಂಕರ್ಯಗಳನ್ನು ಮುಗಿಸಿ ಅವು ಕೂಡ ಇಲ್ಲೇ ಇರ್ತವೆ. ಬಟ್ ಏನಂತಂದರೆ ನಮ್ಮ ಅರಮನೆಯಲ್ಲಿ ಯಾರಾದರೂ ಬೇರೆ ಬೇರೆ ಟೂರಿಸ್ಟ್ಗಳು ಬಂದರೆ ಈ ಹದಿನಾಲ್ಕು ಆನೆಗಳನ್ನು ನೋಡೋಕ್ಕಾಗಲ್ಲ.
ಇದು ಒಂದು ವಿಶೇಷವಾದಂಥ ಒಂದು ಏನು ಟ್ರೆಡಿಷನ್ ಅಂತ ಹೇಳ್ಬೋದು.
ಎನಿವೇಸ್ ಪ್ರೀತಿ ಚಂಚಲನಂತ ಸದಾಕಾಲ ನೋಡ್ಬೋದು. ಇನ್ನು ಈಗ ನಮ್ಮ ರಿಲ್ಯಾಕ್ಸ್ ಆಗಿರುವ ಅಂಥ ಆನೆಗಳಿಗೆ ಎಂದಿನಂತೆ ಒಂದು ಸ್ನಾನವನ್ನು ಮಾಡಿಸುವಂಥದ್ದು.
ರಾಜರ ಕಾಲದಿಂದ ನಡ್ಕೊಂಡು ಬಂದದ್ದು. ಇವತ್ತಿಗೂ ಕೂಡ ಈ ಒಂದು ಸಂಪ್ರದಾಯವನ್ನು ಮುಂದುವರಿಸ್ಕೊಂಡು ಬರ್ತಾ ಇದೆ ಅರಣ್ಯ ಇಲಾಖೆ.
ಸೊ ಆ ಒಂದು ಸ್ನಾನ ಮಾಡಿಸುವಂಥ ಒಂದು ಪಾಯಿಂಟ್ನಲ್ಲಿ ನಾವಿದ್ದೀವಿ.
ಸೊ ಅದೇ ರೀತಿಯಲ್ಲಿ ನಮ್ಮ ಅಭಿಮನ್ಯು ಕೂಡ ಮೈಸೂರಿನ ರಮಾವಿಲಾಸ್ ರಸ್ತೆಯಲ್ಲಿರುವಂಥ ದರ್ಗಾಗೆ ತೆರಳಿ ಅಲ್ಲಿಯ ಧರ್ಮಾಧಿಕಾರಿಗಳು ಅದಕ್ಕೆ ಪೂಜೆಯನ್ನು ಮಾಡೋದ್ರ ಮುಖೇನ, ಹಾಗೆ ದೃಷ್ಟಿಯನ್ನು ತೆಗೆಯೋದ್ರ ಮುಖೇನ ಈ ಸಂಪ್ರದಾಯವನ್ನು ಮುಂದುವರಿಸ್ಕೊಂಡು ಬಂದಿದ್ದಾರೆ.
ಇನ್ನು ಈಗ ಸದ್ಯಕ್ಕೆ ನಾವು ರಿಲ್ಯಾಕ್ಸ್ ಮೂಡ್ನಲ್ಲಿ ಸ್ನಾನ ಮಾಡಿಸ್ಕೊಳ್ತಿರುವಂಥ ಆ್ಯಂಡ್ I always says ನಮ್ಮ ವೈಸ್ ಕ್ಯಾಪ್ಟನ್ ಮಹೇಂದ್ರ ಅಂತ ಹೇಳಿ. ಸೊ ಆಲ್ಮೋಸ್ಟ್ ಇವನಿಗಿದು ಒಂಥರದಲ್ಲಿ ಡಬಲ್ ಧಮಾಕ.
ದಸರಾ ಹಬ್ಬ ಅಂದ್ರೇನೆ ಹೀಗೆ ಒಂದಲ್ಲ ಒಂದು ವೈಶಿಷ್ಟ್ಯತೆಯನ್ನು ಹೊಂದಿರುತ್ತೆ.
ಒಂದು ಕಡೆ ಶ್ರೀರಂಗಪಟ್ಟಣ ದಸರಾವನ್ನು ಮುಗಿಸ್ಕೊಂಡು ಬರ್ತಾನೆ, ಮತ್ತೊಂದು ಕಡೆ ಲಕ್ಷಾಂತರ ಜನ ಸೇರಿರುವಂಥ ಮೈಸೂರು ದಸರಾವನ್ನು ಮುಗಿಸ್ಕೊಂಡು ಬಂದಿದ್ದಾನೆ.
ಹಾಗೆಯೇ ಈಗ ಈ ದರ್ಗಕ್ಕೆ ಆನೆಗಳು ಯಾಕೆ ಬರ್ತವೆ, ರಾಜಮನೆತನದಿಂದ ಈ ಸಂಪ್ರದಾಯ ಯಾವ ರೀತಿ ಫಾಲೋ ಮಾಡ್ಕೊಂಡು ಬಂದರು, ಏನಕ್ಕೆ ಇದು, ಇದರ reason ಏನು ಅಂತ ನೀವು ತಿಳ್ಕೊಳ್ಬೇಕಂತಂದರೆ ನನ್ನ ಪ್ರೀವಿಯಸ್ ವಿಡಿಯೋ ಅಂದರೆ ನನ್ನ ಹಿಂದಿನ ವರ್ಷಗಳ ವಿಡಿಯೋನಲ್ಲಿ ಇದ್ರ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ವಿತ್ ಡೀಟೇಲ್ಸ್ ಹೇಳಿದ್ದೀನಿ.
ಸೊ ಎರಡನ್ನೂ ಮುಗಿಸಿ ನೋಡಿ ಏನೋ ಗೊತ್ತಿಲ್ಲದೆ ಇರುವಂಥ ಒಂದು ಪಾಪದ ಆನೆ ಮಹೇಂದ್ರ is like ನನಗೇನೋ ಗೊತ್ತಿಲ್ಲಪ್ಪ, ನನಗೇನೋ ನೀವು ಕರ್ಕೊಂಡು ಹೋದ್ರಿ, ಎಲ್ಲ ಕೆಲಸ ಮಾಡಿದ್ದೀನಿ ನಾನು, ನೀವು ಹೇಳಿದ ಕೆಲಸ, ಈಗ ನನಗೆ ಆರಾಮಾಗಿ ಚೆನ್ನಾಗಿ ತಣ್ಣಗೆ ಸ್ನಾನ ಮಾಡಿಸ್ಬಿಡಿ ಸಾಕು ಅಂತ ಹೇಳಿ ಮಲಗಿರೋದನ್ನು ನಾವು ನೋಡ್ತಾ ಇದ್ದೀವಿ.
So please do sub subscribe to my YouTube channel and ಆ ವಿಡಿಯೋನ ನೀವು ನನ್ನ ಒಂದು ಚಾನಲ್ನಲ್ಲಿ ಚೆಕ್ ಮಾಡ್ಕೊಳ್ಬೋದು.
So again again this ಏನೋ wow, that's a very good ಏನೋ ನಮ್ಮ ಮಹೇಂದ್ರನ ನೋಡೋದಕ್ಕೆ.
ಯಾರಿಗಾದರೂ ಆ ವಿಡಿಯೋ ನೋಡಬೇಕು ಅಂತ ಹೇಳಿದ್ರೆ ನಾನು ನಿಮಗೆ ಲಿಂಕ್ ಫಾರ್ವರ್ಡ್ ಮಾಡ್ತೀನಿ.
ಆ್ಯಂಡ್ ತುಂಬ ಒಳ್ಳೆ ಅದ್ಭುತವಾದಂಥ ಲಕ್ಷಣವನ್ನು ಹೊಂದಿದ್ದಾನೆ Mahendra.
And this is M C Vijay Kousalya signing off.
I think ನಮ್ಮ ಫ್ಯೂಚರ್ನ ಏನು ಅಂಬಾರಿ ಆನೆಗಳು ಅಂತ ನಾವೇನೆಲ್ಲ ಕರಿತೀವಲ್ಲ, ಆ ಆನೆಗಳಲ್ಲಿ ಬಹುಶಃ ಮಹೇಂದ್ರ ಆಲ್ಸೋ ಲಿಸ್ಟ್ ಲಿಸ್ಟ್ನಲ್ಲಿ ಇವನ ಹೆಸರು ಇರುತ್ತೆ ಅಂತ ನಾನು ಹೇಳ್ತಾ ಇರ್ತೀನಿ.
ನಮಸ್ಕಾರ, ಗುಡ್ ನೈಟ್.
ಯಾಕೆಂತಂದರೆ ಇವನಿಗೆ ಆಲ್ರೆಡಿ ಶ್ರೀರಂಗಪಟ್ಟಣ ದಸರಾದ ಅನುಭವ ಇದೆ. ಅಂದರೆ ಆ ಅಲ್ಲಿ ಅಂಬಾರಿಯನ್ನು ಹೊರುವಂಥ ಅನುಭವ ಇದ್ದು ಮತ್ತು ಅಷ್ಟು ಜನರ ಮಧ್ಯೆ ಅಷ್ಟು ಸಾ ಶಾಂತ ರೀತಿಯಲ್ಲಿ ಆ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡುವಂಥ ಅನುಭವವುಳ್ಳಂಥ ನಮ್ಮ ಮಹೇಂದ್ರನಿಗೆ ಬಹುಶಃ ಏನಾದರೂ ಅಭಿಮನ್ಯುವಿನ ನಂತರ ಮುಂದಿನ ಉತ್ತರಾಧಿಕಾರಿ ಯಾರು ಅನ್ನುವಂಥ ಒಂದು ಏನಾದ್ರು ಕ್ವೆಶ್ಚನ್ ಮಾರ್ಕ್ ಬಂದರೆ ಆ ಒಂದು ಲಿಸ್ಟ್ನಲ್ಲಿ ಅರಣ್ಯ ಇಲಾಖೆ ಕೂಡ ಮಹೇಂದ್ರನನ್ನು ಸೇರಿಸ್ಕೊಳ್ಳುವಂಥ ಎಲ್ಲ ಸಾಧ್ಯತೆಗಳಿದೆ. Because he is most eligible and most capable elephant ಅಂತ ಹೇಳ್ಬೋದು. ಯಾಕಂತಂದರೆ ಅವನ ಒಂದು ಶಾಂತ ರೀತಿ, ಒಂದು ಸೌಮ್ಯ ಸ್ವಭಾವ, ಹಾಗೆ ಜನರೊಟ್ಟಿಗೆ ಅವನು ಯಾವುದೇ ಥರದ ಗೊಂದಲ ಇಲ್ಲದೆ ಇರುವಂಥದ್ದು, ಮತ್ತು ಅಂಬಾರಿಯನ್ನು ಹೊರುವಂಥ ಒಂದು ಎಕ್ಸ್ಪೀರಿಯನ್ಸ್ ಇರುವಂಥದ್ದು, ಇವೆಲ್ಲವೂ ಕೂಡ it's like all in one ಅಂತ ಹೇಳ್ತೀವಲ್ಲ ಆ ರೀತಿ. ಆ್ಯಂಡ್ ಏಜ್ನಲ್ಲೂ ಕೂಡ ಅಷ್ಟೇ, ಹೀಸ್ ಇನ್ ಟು ಫಾರ್ಟೀಸ್ ಏಜ್ನಲ್ಲಿರೋದ್ರಿಂದ ಒಂದು ಯಂಗ್ ಏಜ್ನಲ್ಲಿ ನಮ್ಮ ಮಹೇಂದ್ರ ಇದ್ದಾನೆ ಅಂತ ಹೇಳ್ಬೋದು. So it's a very beautiful and Mahendra looks so nice after this twenty twenty five Dasara ಮುಗಿಸಿ ಅವನು ಬಹಳ ರಿಲ್ಯಾಕ್ಸ್ಡ್ ಆಗಿ ಕಾಣ್ತಾ ಇರುವಂಥದ್ದು. ಆ್ಯಂಡ್ ಮತ್ತೊಂದು ಕಡೆ ನಾವು ಈಗ ಪ್ಯಾಲೇಸ್ನಲ್ಲಿ ಒಂದಷ್ಟು ಜನ ವೆಯ್ಟ್ ಮಾಡ್ತಾ ಇರ್ತಾರೆ, ಒಂದಷ್ಟು ಜನಕ್ಕೆ ಇಲ್ಲಿ ಬರುವಂಥ ಅವಕಾಶ ಸಿಕ್ಕಿದೆ. ಅವರೆಲ್ಲರಿಗೂ ಆನೆಗಳನ್ನು ನೋಡೋದೇ ಒಂದು ಸಂಭ್ರಮ. ಸೊ ಜನರೆಲ್ಲರೂ ಕೂಡ ಆನೆಗಳು ಯಾವ ರೀತಿ ಸ್ನಾನ ಮಾಡ್ತಾ ಇದ್ದಾವೆ, ಆನೆಗಳು ಯಾವ ರೀತಿ ಇದ್ದಾವೆ ಅದನ್ನು ನೋಡ್ತಾ ಇದ್ದಾರೆ. ನಮಗೂ ಕೂಡ ಒಂಥರ ಏನನ್ಸುತ್ತೆ, ಓಕೆ ಇಷ್ಟು ದಿನ ಇಷ್ಟು ಏನು ಸಮಯ ನಮ್ಮ ಪ್ಯಾಲೇಸ್ನಲ್ಲಿ ಇದ್ದಂಥ ನಮ್ಮ ಆನೆಗಳು ಎಲ್ಲೋ ಒಂದು ಕಡೆ ವಾಪಸ್ ಹೊರಟ್ಬಿಡ್ತಾವಲ್ಲ, ಅದೊಂಥರ ಇಟ್ಸ್ ಒಂಥರ ಮನಸ್ಸಿಗೆ ಭಾರ ಅನಿಸ್ತಾ ಇದೆ. ಬಟ್ ಸ್ಟಿಲ್ ನೋಡಿದ್ರಲ್ಲ ಎಲ್ಲ ಎಷ್ಟು ರಿಲ್ಯಾಕ್ಸ್ಡಾಗಿ ನೋಡಿ ಆರಾಮಾಗಿ ನಮ್ಮ ಮಹೇಂದ್ರನ ಮಾವುತರಾದಂಥ ರಾಜಣ್ಣವ್ರವ್ರು ಹೋಗ್ತಾ ಇದ್ದಾರೆ. ಸೊ ಹೀಗೆ ಒಂದು ಮಾವುತ ಕಾವಡಿ ಕುಟುಂಬಕ್ಕೆ ಇದೊಂದು ಕೆಲಸ, ಹಾಗೆ ಇದೊಂದು ಜವಾಬ್ದಾರಿ, ಮತ್ತು ಇದರ ಜೊತೆಗೆ ಇದೊಂದು ಹಬ್ಬದ ಆಚರಣೆ ಎಲ್ಲವೂ ಕೂಡ. ಈಗ ನಾವು ಒಂದು ಮನೆಯಲ್ಲಿ ಹಬ್ಬವನ್ನು ಮಾಡಬೇಕು ಅಂದಾಗಲೇ ಎಷ್ಟೆಲ್ಲ ಯೋಚನೆ ಮಾಡ್ತೀವಿ, ಎಷ್ಟೆಲ್ಲ ತಲೆ ಕೆಡಿಸ್ಕೋತೀವಿ. ಆದರೆ ಇಡೀ ನಾಡು ಈ ಹಬ್ಬವನ್ನು ಸೇರಿ ಮಾಡ್ತಾ ಇದೆ ಅಂತಂದಾಗ ಬಹುಶಃ ಇದಕ್ಕೆ ಇನ್ನೊಂದಷ್ಟು ಜಾಸ್ತಿನೇ ಎಫರ್ಟ್ ಹಾಕಬೇಕು. ಆ ಎಫರ್ಟನ್ನು ನಮ್ಮ ಮಾವುತ ಕಾವಡಿಗಳು ಹಾಕ್ತಾ ಇದ್ದಾರೆ ಅಂತ ಭಾವಿಸ್ತೀನಿ. ಸೊ ನಮ್ಮ ದಸರಾದಲ್ಲಿ ಭಾಗವಹಿಸಿದಂಥ ನಮ್ಮ ಹೆಣ್ಣಾನೆಗಳು ಬಹಳ ಹೆಮ್ಮೆ, ಹಾಗೆ it's a proud thing. ಏನಂತಂದರೆ ನಾಲ್ಕು ಹೆಣ್ಣಾನೆಗಳು ದಸರಾನಲ್ಲಿ ಭಾಗವಹಿಸಿದ್ದು. ಈಗ ನಾವು ನಮ್ಮ ಬಳ್ಳೆಯ ಲಕ್ಷ್ಮಿಯನ್ನು ನೋಡ್ತಾ ಇದ್ದೇವೆ. ಸೊ ಇವಳು ಕೂಡ ಅಷ್ಟೇ ಇವಾಗ ಸ್ನಾನವನ್ನು ಮಾಡ್ ಮಾಡ್ಕೊಳ್ಳೋದಕ್ಕೆ ಹೋಗ್ತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. So it's always a very good thing ಏನು ಅಂತಂದರೆ ನಮ್ಮ ಆನೆಗಳೆಲ್ಲ ಅದರ ಜವಾಬ್ದಾರಿಯನ್ನು ಮುಗಿಸಿ ಒಂದು ರಿಲ್ಯಾಕ್ಸ್ ಮೂಡಲ್ಲಿರುವಂಥದ್ದು. ಸೊ ಲಕ್ಷ್ಮಿಯನ್ನು ನೋಡಿ.
ಈಗ ದಾರಿಯುದ್ದಕ್ಕೂ ಹಾಗೆ ಹಬ್ಬದ ಸುತ್ತಲೂ ಕೂಡ ಎಲ್ಲರ ಮನಸ್ಸಲ್ಲಿ ಭೀಮಾ ಎಲ್ಲಿದ್ದಾನೆ, ಭೀಮಾ ಎಲ್ಲಿದ್ದಾನೆ, ಯಾವ ಏನು ಆನೆಯ ಹಣೆಪಟ್ಟಿಯಲ್ಲಿ ಭೀಮಾ ಅನ್ನುವಂಥ ಹೆಸರು ಬರೆದಿದೆ ಅಂತ ಪ್ರತಿಯೊಬ್ಬ ಪ್ರೇಕ್ಷಕನಿಗೂ ನೋಡುವಂಥ ಹಂಬಲ ಇತ್ತು. ಸೊ ಈಗ ನೋಡಿ, ಅಬ್ಬಬ್ಬ ಏನು ಗೊತ್ತಿಲ್ಲದೆ ಇರೋ ಗುರು ನೀನು ಆರಾಮಾಗಿ ನಿಂತಿದೀಯ ನೋಡು, ಎಷ್ಟು ಚೆನ್ನಾಗಿ ಎಲ್ಲರ ಹತ್ರ ಎಲ್ಲರ ಪ್ರೀತಿಯನ್ನು ಪಡ್ಕೊಂಡಂಥ ನಮ್ಮ ಭೀಮಾ ತನ್ನ ಒಂದು ಜವಾಬ್ದಾರಿಯನ್ನು ಮುಗಿಸಿದ್ದಾನೆ. ಬಹುಶಃ ಭೀಮನಿಗೆ ಕಳೆದ ಬಾರಿ ಪಟ್ಟದಾನೆ ಆಗಿದ್ದ, ಈ ಬಾರಿ ಅವನು ಸಾಲಾನೆಯಲ್ಲಿ ನಮ್ಮ ಭೀಮಾ ಹೋದಂಥದ್ದು. ಸೊ ಅವನು ಕೂಡ ಅಷ್ಟೇ ಬಣ್ಣವನ್ನು ಅವನ ಮೈ ಮೇಲೆ ಹಾಕ್ಕೊಂಡು ಇನ್ನೂ ಕ್ಯೂಟಾಗಿ ಕಾಣ್ತಾ ಇದ್ದಾನೆ ನೋಡೋದಕ್ಕೆ. Bheema is always like a cute ಆನೆ. ಸೊ ಅಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾನೆ. ಆ್ಯಂಡ್ ಆರಾಮಾಗಿ ರಿಲ್ಯಾಕ್ಸ್ಡಾಗಿ ಅವನ ಸುತ್ತಮುತ್ತಲೂ ಇರುವಂಥ ಹುಲ್ಲನ್ನು ತಿನ್ಕೊಂಡು I am done my responsibility ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ. ಆ್ಯಂಡ್ ಭೀಮನ ಎಷ್ಟು ಸಲ ನೋಡಿದ್ರು ಒಂಥರ ಏನನ್ಸುತ್ತೆ ಅಂದರೆ ಒಂದು ಮುದ್ದಾದ ಮಗುವಿನ ನೋಡೋ ನೋಡುವಂಥ ಒಂದು ಭಾವನೆ, ಆ ಥರ ಒಂದು ಫೀಲ್ ಕೊಡ್ತಾನೆ ಭೀಮಾ ಅಂತ ಹೇಳ್ಬೋದು. ಹಾಗೆ ಪ್ರತಿಯೊಬ್ಬರಿಗೂ ಭೀಮಾ ಎಲ್ಲಿದ್ದಾನೆ, ಭೀಮಾ ಹೇಗಿದ್ದಾನೆ ಅನ್ನೋದಕ್ಕೆ ಉತ್ತರ ಇಲ್ಲಿದೆ. ಸೊ ಭೀಮಾ ದಸರಾವನ್ನು ಮುಗಿಸಿದ್ದಾನೆ, ರಿಲ್ಯಾಕ್ಸ್ಡ್ ಆಗಿದ್ದಾನೆ. ಅವನ ಮುಂದೆ ಕೂಡ ಸಾಕಷ್ಟು ಜನ ಬಂದು ಬಂದು ನಿಂತ್ಕೊಳ್ತಾ ಇದ್ದಾರೆ. ಜನರಿಗೆ ಹಾಗೆ ಜನರನ್ನ ಅವಾಯ್ಡ್ ಮಾಡೋದು ಅರಣ್ಯ ಇಲಾಖೆಯವರಿಗೆ, ಪೊಲೀಸ್ನವರಿಗೆ almost it's a big task ಅಂತ ಹೇಳ್ಬೋದು. ಸೊ ನಮ್ಮ ಭೀಮನ ಹತ್ರ ಯಾರೂ ಹೋಗದೆ ಇರೋ ಥರ ಎಲ್ಲರಿಗೂ ಸರ್ ಸರ್ ಒಂದು ಫೋಟೋ ಸರ್, ಭೀಮನ್ ಜೊತೆ ಒಂದು ತೆಗೆಸ್ಕೊಳ್ತೀನಿ ಸರ್ ಅಂತ ರಿಕ್ವೆಸ್ಟ್ ಮಾಡ್ತಾರೆ. ಪಾಪ ಅವರಿಗೆ ಏನೂ ಹೇಳೋಕ್ಕಾಗಲ್ಲ, because this is like ಒಬ್ರನ್ನ ಬಿಟ್ಟು ಒಬ್ರನ್ನ ಬಿಡದೇ ಇರೋದಕ್ಕೆ it's so so tough ಅಂತ ಹೇಳ್ಬೋದು. ಇನ್ನು ಭೀಮನ ನೆಕ್ಸ್ಟು ಅದರದ ಒಂದು ಜಾಗದಲ್ಲಿ ನಮ್ಮ ಮಹೇಂದ್ರ ಸ್ನಾನವನ್ನು ಮುಗಿಸ್ಕೊಂಡು ಬಂದಿದ್ದಾನೆ. ಅವನ್ನೇನಾದ್ರು ನೋಡಿದ್ರೆ ಸ್ವಲ್ಪ ಸ್ನಾನ ಸ್ನಾನ ಮಾಡಿರೋ ಒಂಥರ ಕಾಣ್ತಿದ್ದಾನೆ, ಮೈ ಮೇಲೆಲ್ಲ ಆಲ್ರೆಡಿ ಹುಲ್ಲೆರ್ಚ್ಕೊಂಡು. ಇದೇ ಆ್ಯಕ್ಚುಲಿ ನಮ್ಮ ಆನೆಗಳಿಗೆ ಖುಷಿ ಕೊಡೋದೇ ಹಿಂಗೆ ಮಣ್ಣು ಎರ್ಚ್ಕೊಳ್ಳೋದು, ಹುಲ್ಲೆರ್ಚ್ಕೊಳ್ಳುವಂಥದ್ದು. ಅದಕ್ಕೆ ಏನೇ ಸ್ನಾನ ಮಾಡಿಸಿದ್ರು ಅದು ಎಷ್ಟೇ ಕ್ಲೀನಾಗಿರು ಅಂತ ಹೇಳಿದ್ರು ಕೊನೆಗೆ ಅದು ಹೀಗೆ ಇರ್ತವೆ. ಸೊ ಅದ್ರ ಜೊತೆಯಲ್ಲಿ ನಾವು ನೆಕ್ಸ್ಟು ಈಗ ನಮ್ಮ ರೂಪನ ನೋಡ್ತಾ ಇದ್ದೇವೆ. ಸೊ ರೂಪ ಆನೆ ನಿಂತಿರೋದನ್ನು ನಾವು ಕಾಣ್ಬೋದು. ಸೊ ಈಗ ನಾವು ನಮ್ಮ ರೂಪ ತನ್ನ ಒಂದು ಜವಾಬ್ದಾರಿಯನ್ನು ಮುಗಿಸಿ ರಿಲ್ಯಾಕ್ಸ್ಡ್ ಆಗಿರುವಂಥ ಒಂದು ಮೂಡ್ನಲ್ಲಿ ನೋಡ್ತಾ ಇದ್ದೇವೆ. ಸೊ ಒಂದು ಅಂಬಾರಿಯನ್ನು ಹೊರುವಂಥ ಆನೆ ಎಷ್ಟು ಮುಖ್ಯವಾಗುತ್ತೋ ಅದರ ಪಕ್ಕದಲ್ಲಿ ಹೆಜ್ಜೆ ಇಡುವಂಥ ಕುಮ್ಕಿ ಆನೆಗಳು ಕೂಡ ಅಷ್ಟೇ ಮುಖ್ಯ ಪಾತ್ರವನ್ನು ವಹಿಸ್ತವೆ. ಯಾಕೆ ಅಂತಂದರೆ ಅರಮನೆಯಲ್ಲಿ ಅರಮನೆಯಿಂದ ಹೊರಟಂಥ ನಮ್ಮ ಅಂಬಾರಿ ಆನೆಯ ಜೊತೆ ಜೊತೆಯಲ್ಲಿ ಹೆಜ್ಜೆಯನ್ನು ಇಟ್ಟು ಬಹುಶಃ ಗಂಡಾನೆಯನ್ನು ಒಂದು ಕಂಟ್ರೋಲ್ನಲ್ಲಿ ಇಟ್ಕೊಳ್ಳುವಂಥ ಕೆಲಸವನ್ನು ಪಕ್ಕದಲ್ಲಿ ಹೆಜ್ಜೆ ಇಡುವಂಥ ನಮ್ಮ ಹೆಣ್ಣಾನೆಗಳು ಮಾಡ್ತವೆ. ಸೊ ಈ ಒಂದು ಜವಾಬ್ದಾರಿಯನ್ನು ಈ ಬಾರಿ ನಮ್ಮ ರೂಪಾ ಹಾಗೆ ಕಾವೇರಿ ಮಾಡಿದ್ದು. ಸೊ ಅದು ಕೂಡ ಅದ್ಭುತವಾಗಿ ಈ ಜವಾಬ್ದಾರಿಯನ್ನು ಮುಗಿಸಿದ್ದಾವೆ. So Roopa has given her best effort ಅಂತ ಹೇಳ್ಬೋದು. ನಾ ಈಗ ನಾವು ನೋಡ್ತಾ ಇದ್ದೇವೆ ನಮ್ಮ rising star Ekalavya. So Ekalavya is also like, ಏನಪ್ಪ ನಾನೀಗ ಆರಾಮಾಗೆ ನಾನು ಫಸ್ಟ್ ಟೈಮ್ ದಸರಾನಲ್ಲೇ ಮಾಡಿಬಿಟ್ಟಿದ್ದೀನಿ, ಇದೆಲ್ಲ ನನಗೆ ಆಲ್ಮೋಸ್ಟ್ ಪ್ರಾಕ್ಟೀಸೇ ಆಗಿಬಿಟ್ಟಿದೆ, ನೀವೇನೋ ನಂಗೆ ಹೇಳ್ಕೊಡೋದೇ ಬೇಡ ಅನ್ನೋ ಥರ ಅವ್ನು ನಿಂತಿದ್ದಾನೆ ಅವನು. ಸೊ ಅವನು ಅಷ್ಟೇ ತನ್ನ ಮೈ ಮೇಲೆಲ್ಲ ಚೆನ್ನಾಗಿ ಹುಲ್ಲೆರ್ಚ್ಕೊಂಡು ಬಂದವ್ರ ಮುಂದೆ ಒಳ್ಳೆ ಪೋಸ್ ಕೊಡ್ತಾ ಇದ್ದಾನೆ. ಸೊ ಇವತ್ತು ನಮ್ಮ ಆನೆಗಳು ರಿಲ್ಯಾಕ್ಸ್ ಆಗಿದ್ದಾದೆ ಒಂದು ಕಡೆ, ಆದರೆ ಇನ್ನೊಂದು ಕಡೆ ಅವುಗಳ ಒಂದು ಆ ಭಂಗಿಗಳನ್ನು ನೋಡೋದೇ ಭಾಳ ಖುಷಿ. ಏನಂತಂದರೆ ಒಂದಷ್ಟು ಜನ ಫೋಟೋಸ್ ಬೇರೆ ತಗೊಳ್ತಾ ಇರ್ತಾರೆ, ನಮ್ಮ ಆನೆಗಳಿಗೆ ಗೊತ್ತಾಗ್ಬಿಟ್ಟಿರುತ್ತೆ ಅನ್ಸುತ್ತೆ ನಮ್ಮ ಫೋಟೋಸ್ನೆಲ್ಲ ತಗೊಳ್ತಾ ಇದ್ದಾರೆ ಅಂತ. ಸೊ ಹಾಗಾಗಿ ಒಂದು ಒಳ್ಳೊಳ್ಳೆ ಪೋಸಸ್ಸನ್ನು ಕೊಡ್ತಾ ಇರೋದನ್ನು ನಾವು ನೋಡ್ಬೋದು.
ಸೊ ಸದ್ಯಕ್ಕೆ ಈ ಭಾಗದಲ್ಲಿ ನಾವು ನಿಲ್ತಾ ಇದ್ದಂಥ ನಮ್ಮ ಐದು ಆನೆಗಳ ಪೈಕಿ ಲಕ್ಷ್ಮಿಯನ್ನು, ರೂಪವನ್ನು, ಹಾಗೆ ಮಹೇಂದ್ರನನ್ನು, ಏಕಲವ್ಯನನ್ನು, ಭೀಮನನ್ನು ನೋಡಿದ್ದೇವೆ. ಇನ್ನು ಆ ಭಾಗದಲ್ಲಿ ಒಂದಷ್ಟು ಆನೆಗಳು ತಮ್ಮ ಒಂದು ರಿಲ್ಯಾಕ್ಸಿಂಗ್ ಮೂಡ್ನಲ್ಲಿ ಇರೋದನ್ನು ನೋಡ್ಬೋದು. ಇನ್ನು ನಾವು ಹಾಯ್ ಹಾಯ್, ಎಲ್ಲ ಮುಗೀತಾ ದಸರಾ? ಆಹಾ, ಸೂಪರ್. ದಸರಾವನ್ನು ಮುಗಿಸಿ ನಮ್ಮ ಮಾವುತ ಕಾವಡಿಗಳು ಎಷ್ಟು ಆರಾಮಾಗಿ ರಿಲ್ಯಾಕ್ಸ್ಡ್ ಆಗಿ ಕೂತಿದ್ದಾರೆ ನೋಡಿ. ಅದು ಒಂದು ನಾರ್ಮಲಿ ನಾವು ಅನ್ಕೋತೀವಿ it's a big responsibility ಅಂತ, ಅವರೇನು ಅಷ್ಟು ಅದಕ್ಕೆ ತಲೆ ಕೆಡ್ಸ್ಕೊಂಡಿಲ್ಲ. ಏನು ಎಲ್ಲರಿಗೂ ಅನುಭವ ಇದೆ, ಇದೇನು ಮೊದಲನೇ ವರ್ಷನ ಈ ಕೆಲಸ ಮಾಡ್ತಿರೋದು, ಪ್ರತಿಯೊಬ್ಬರಿಗೂ ಕೂಡ ಇದು ಒಂದು ರೂಢಿಯಾಗಿರುವಂಥ ಒಂದದು. And really hats off to all our ಮಾವುತ ಆ್ಯಂಡ್ ಕವಾಡಿಗಳು. ಸೊ ನೋಡಿದ್ರಲ್ಲ, ನಮ್ಮ ಮಾವುತ ಕವಾಡಿಗಳು ಕೂಡ ಈ ಒಂದು ದಸರಾ ಹಬ್ಬವನ್ನು ಮುಗಿಸಿ ಹೇಗೆ ಒಂದು ರಿಲ್ಯಾಕ್ಸಿಂಗ್ ಮೂಡ್ನಲ್ಲಿದ್ದಾರೆ. ಸೊ ಆರಾಮಾಗಿ ಅಲ್ಲಿ ಇಲ್ಲಿ ಓಡಾಡಿಕೊಂಡು ತಮ್ಮ ಆನೆಗಳನ್ನು ನೋಡಿಕೊಂಡು ತಮ್ಮ ಆನೆಗಳ ಯೋಗಕ್ಷೇಮವನ್ನು ನೋಡ್ಕೊಂಡಿದ್ದಾರೆ. ಸೊ ಈಗ ನಾವು ನಮ್ಮ ಮುಂದಿನ ರಿಲ್ಯಾಕ್ಸ್ ಮಾಡ್ತಾ ಇರುವಂಥ ಆನೆ ನಮ್ಮ ಶ್ರೀಕಂಠ. ಸೊ ಏನು ಪಟದ ಆನೆ ಆಗಿದ್ದ ನಮ್ಮ ಶ್ರೀಕಂಠ ಬಹಳ ಜನರಿಗೆ ಅವನನ್ನು ನೋಡೋದೇ ಒಂದು ಖುಷಿ. ಅವನ ದಂತಗಳು ಅದ್ಭುತವಾಗಿ ಕಾಣುತ್ತೆ. ಹಾಗೆ ಅವನ ಒಂದು ಏನು ಲುಕ್ಕಲ್ಲೂ ಅಷ್ಟೇ ಭಾಳ ಜನರನ್ನು ಅಟ್ರಾಕ್ಟ್ ಮಾಡಿದಂಥ ನಮ್ಮ ಶ್ರೀಕಂಠನನ್ನು ನೋಡ್ತಾ ಇದ್ದೇವೆ. ಸೊ ಶ್ರೀಕಂಠ ಒಂದು ಸ್ವಲ್ಪ ಏನು ಇದೆಲ್ಲವೂ ಹೊಸ್ತಿತ್ತು, because ಯಾಕಂದರೆ it's it's a first time to Srikantha. ಅವನು ಮೊದಲನೇ ಬಾರಿ ದಸರಾವನ್ನು ಅಟೆಂಡ್ ಮಾಡಿದ್ರಿಂದ ಬಹುಶಃ ನೆಕ್ಸ್ಟ್ ಸತಿ ಶ್ರೀಕಂಠ ಏನಾದ್ರು ಅರಮನೆಗೆ ಬರ್ತಾನೆ ಅಂತಂದರೆ ಪ್ರಾಬಬಲಿ ಇದೆಲ್ಲ ಅವನಿಗೆ ಆಲ್ರೆಡಿ ರೂಢಿ ಆಗಿಬಿಟ್ಟಿರುತ್ತೆ. ಸೊ ಈ ಒಂದು ಯಾವುದೇ ಥರದ ಗೊಂದಲಗಳು ಈಗ ಆಲ್ಮೋಸ್ಟ್ ನೋಡಿ ಅಷ್ಟು ಜನ ನಿಂತಿದ್ದಾರೆ. ಸೊ ಅವ್ನಿಗೇನು ಅನಿಸ್ತಾ ಇಲ್ಲ, is like very normal ಆಗಿ ರಿಲ್ಯಾಕ್ಸ್ಡ್ ಆಗಿ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಇನ್ನು ನಮ್ಮ ಶ್ರೀಕಂಠನ ಪಕ್ಕದಲ್ಲೇ ನಮ್ಮ ಒಂಥರ ಸ್ಟ್ರೀಟ್ ಆಫೀಸರ್ ನಮ್ಮ ಸುಗ್ರೀವನನ್ನು ನೋಡ್ತಾ ಇದ್ದೇವೆ. ಸೊ ಎಲ್ಲ ಆನೆಗಳನ್ನು ಈ ಒಂದು ಹಂತದಲ್ಲಿ ನೋಡೋದಕ್ಕೆ ಭಾಳ ಖುಷಿ ಅನಿಸುತ್ತೆ, ಯಾಕಂತಂದರೆ ಅದು ತುಂಬ ಕಲರ್ಫುಲ್ ಆಗಿ ಕಾಣಿಸ್ತಾ ಇರ್ತವೆ. ಸೊ ಅದರ ಕಣ್ಣು ಮೇಲೆ ಬರೆದಿರುವಂಥ ಚಿತ್ತಾರ ಆಗಿರ್ಬೋದು, ಕಾಲುಗಳ ಮೇಲೆ, ಬಾಲದ ಮೇಲೆ ಕೂಡ ಒಂದು ಚಿತ್ತಾರವನ್ನು ಬರೆದಿರ್ತಾರೆ. ಆ ಬಾಲ ಹೀಗೆ ಹೀಗೆ ಹಳಗಾಡಿಸ್ತಾ ಇದ್ರೆ ಬಾಲವನ್ನು ನೋಡೋದಕ್ಕೂ ತುಂಬ ಖುಷಿ ಆಗುತ್ತೆ. ಸೊ ಈಗ ನಾವು ಸುಗ್ರೀವ ಕೂಡ ರಿಲ್ಯಾಕ್ಸ್ಡ್ ಆಗಿ ಇರೋದನ್ನು ನೋಡ್ತಾ ಇದ್ದೀವಿ. ಸೊ ಎಲ್ಲ ಆನೆಗಳಿಗೆ ಇವಾಗ ಇನ್ನೊಂದು ಒಂದು ಏನು ಅಂತಂದರೆ ದಿನನಿತ್ಯ ಯಾವ ರೀತಿ ಇತ್ತು ನಮ್ಮ ಆನೆಗಳಿಗೆ ಅಂತಂದರೆ ಪ್ರತಿನಿತ್ಯ ಒಂದು ತಾಲೀಮ್ಗೆ ಹೋಗಬೇಕಾಗಿರ್ತಿತ್ತು, ಅಥವಾ ಅದಕ್ಕೆ ಏನೋ ಒಂದಷ್ಟು ರೆಸ್ಪಾನ್ಸಿಬಿಲಿಟೀಸ್ ಕೊಡ್ತಾಯಿದ್ರು. ಇವತ್ತು ಅಥವಾ ನಾಳೆ ಏನು ಅರಮನೆಯಲ್ಲಿರ್ತವೆ, ಇನ್ನೇನಿಲ್ಲ, ಜಸ್ಟ್ ಆರಾಮಾಗಿ ಕೊಟ್ಟಿದ್ದನ್ನು ತಿನ್ಕೊಂಡು ಜನರ ಮುಂದೆ ಒಂದು ಒಳ್ಳೆ ಪೋಸ್ ಮಾಡಿಕೊಂಡು ಇರುವಂಥದ್ದು. ಸೊ ನಮ್ಮ ಆನೆಗಳಿಗೆ ಇದು ಒಂಥರ it's it's ಒಂದು ಬಿಗ್ ಮ್ಯಾಚ್. ಏನು ಸಕ್ಸಸ್ಫುಲ್ ಮ್ಯಾಚ್ನ ಮುಗಿಸಿದ ಮೇಲೆ ಹೇಗೆ ನಮ್ಮ ಆಟಗಾರರು ಒಂದು ರಿಲ್ಯಾಕ್ಸ್ ಮಾಡ್ತಾರೆ ಒಂದು ಹೋಟೆಲ್ನಲ್ಲೋ ಒಂದು ಇದ್ರ ಕಡೆನೋ, ಹಾಗೆ ಅದೇ ಥರ ಒಂದು ರಿಲ್ಯಾಕ್ಸಿಂಗ್ ಟೈಮ್ನನ್ನು ಮಾಡ್ತಿರುವಂಥದ್ದು. ಸೊ ಸದ್ಯಕ್ಕೆ ನಮ್ಮ ಈ ಬಾರಿ ನೌಪತಾನೆ ಆಗಿದ್ದಂಥ ನಮ್ಮ ಗೋಪಿಯನ್ನು ನಾವು ನೋಡ್ತಾ ಇದ್ದೀವಿ. ಸೊ ಗೋಪಿ ಕೂಡ ಅಷ್ಟೇ, ಯಾವುದೇ ಒಂದು ಜವಾಬ್ದಾರಿಯನ್ನು ಕೊಟ್ಟರೆ ಆ ಜವಾಬ್ದಾರಿಯನ್ನು ತುಂಬ ಅದ್ಭುತವಾಗಿ ಮುಗಿಸುವಂಥ ಒಂದು ಕೇಪಬಲ್ ಆನೆ ಅಂತ ಹೇಳ್ಬೋದು. ದುಬಾರೆಯಲ್ಲಿ ಆಲ್ರೆಡಿ ಜನರೊಟ್ಟಿಗೆ ಒಂದು ಬಾಂಧವ್ಯವನ್ನು ಇಟ್ಕೊಂಡಿರುವಂಥ ನಮ್ಮ ಗೋಪಿ ಯಾವಾಗಲೂ ಅಷ್ಟೇ ತಾನಾಯಿತು ತನ್ನ ಪಾಡಾಯಿತು ಅಂತ ಒಂದು ಸೈಲೆಂಟಾಗಿ ನೀವು ನೋಡಿದಿರಲ್ಲ, ಸಾಮಾನ್ಯವಾಗಿ ಎಷ್ಟು ಜನರ ಬಾಯಿನಲ್ಲಿ ಗೋಪಿಯ ಆನೆ ಹೆಸರು ಬರುತ್ತೆ, ಬಹುಶಃ ತುಂಬ ಕಮ್ಮಿ ಬೆರಳೆಣಿಕೆ. Because ಯಾಕೆ ಅಂತಂದರೆ ಗೋಪಿ ಅಷ್ಟು ಏನು ಒಂಥರ ತುಂಬ ಸದ್ದು ಮಾಡಲ್ಲ, ಬಟ್ ಸೈಲೆಂಟಾಗಿ ತನ್ನ ಒಂದು ಕೆಲಸವನ್ನು ಯಾವುದೇ ಥರ ತೊಂದರೆ ಇಲ್ಲದೆ ಮಾಡುವಂಥ ಒಂದು ಆನೆ ಅಂತ ಹೇಳ್ಬೋದು. ಈ ಥರದ ಆನೆಗಳು ನಾವು ನೋಡ್ಬೋದು. ಬಹುಶಃ ಧನಂಜಯ ಹಾಗೆ ನಮ್ಮ ಗೋಪಿ, ಕಂಜನ್ ಇವೆಲ್ಲ ಏನಂತಂದರೆ ಯಾವುದೂ ಕೂಡ ತುಂಬ ನಾವು ಸದ್ದು ಮಾಡಲ್ಲಪ್ಪ, ಆದರೆ ನಮಗೆ ಕೊಟ್ಟಂಥ ಜವಾಬ್ದಾರಿಯನ್ನು ನಾವು ಯಾವುದೇ ಥರ ತೊಂದರೆ ಇಲ್ಲದೆ ಮುಗಿಸ್ತೀವಿ ಅನ್ನುವಂಥ ಆನೆಗಳಲ್ಲಿ ನಮ್ಮ ಗೋಪಿ ನೋಡ್ತಾ ಇದ್ದೀವಿ. ಸೊ ಗೋಪಿ ತುಂಬ ಬ್ಯೂಟಿಫುಲ್ಲಾಗಿ ನಿಂತ್ಕೊಂಡು ಆರಾಮಾಗಿ ಅವನಿಗೂ ಕೂಡ ಹುಲ್ಲು ಕೊಟ್ಟಿದ್ದಾರೆ, ತಿನ್ನೋಣ ನಾನು ಆರಾಮಾಗಿ, ಏನು ತೊಂದರೆ ಇಲ್ಲ. ಅವನು ಅಷ್ಟೇ ಜನರಿಗೆ ಫೇಸ್ ಕೊಟ್ಟಿಲ್ಲ, ಬೇಡ ನನ್ನ ಹತ್ರ ಯಾರೂ ಫೋಟೋ ತಗೊಳ್ಬೇಡಿ ಅಂತ ಉಲ್ಟಾ ತಿರ್ಕೊಂಡ್ಬಿಟ್ಟಿದ್ದಾನೆ. ಸೊ ಜನಕ್ಕೆ ಸ್ವಲ್ಪ ಡಿಸಪಾಯಿಂಟ್ಮೆಂಟು, ಯಾವ ಆನೆಗಳು ಮುಖವನ್ನು ಕೊಡಲ್ಲ. ಸೊ ಅದೊಂಥರ ಸ್ವಲ್ಪ ಡಿಸಪಾಯಿಂಟ್ಮೆಂಟ್, ಬಟ್ ತೊಂದರೆ ಇಲ್ಲ. ನೋಡಿ ಜನ ಎಲ್ಲ ಸ್ವಲ್ಪ ಡಿಸಪಾಯಿಂಟೆಡ್ ಆಗಿ ವಾಪಸ್ ಹೊರಡ್ತಾ ಇರೋದನ್ನು ನಾವು ನೋಡ್ಬೋದು. ಇನ್ನು ಹಬ್ಬಬ್ಬ ಲಕ್ಷಾಂತರ ಜನ, ಸಾವಿರಾರು ಜನ ಕಣ್ ಕಣ್ ತುಂಬಿಕೊಂಡಿದ್ದು, ಇನ್ನು ಲಕ್ಷಾಂತರ ಜನ, ಸಾವಿರಾರು ಜನ ಕಣ್ ತುಂಬಿಕೊಂಡಿದ್ದು ಏನು ತಾಯಿ ಚಾಮುಂಡೇಶ್ವರಿಯನ್ನು ಹೊತ್ತಂತ ನಮ್ಮ ಅಭಿಮನ್ಯು. ಅಭಿಮನ್ಯು ಕ್ಯಾಪ್ಟನ್ ಇಲ್ಲಿದ್ದಾರೆ. ಕ್ಯಾಪ್ಟನ್ I ಮುಗಿಸಿದ್ರಿ ಚೆನ್ನಾಗೆ, ಭಾಳ ಭಾಳ ಚೆನ್ನಾಗಾಯ್ತು.
ಹಾಗೆ ಮೇಡಮ್, ಚೆನ್ನಾಗಾಯ್ತು ಮೇಡಮ್. ದೇವರ ಆಶೀರ್ವಾದ ಮೇಡಮ್, ತಾಯಿ ಚಾಮುಂಡೇಶ್ವರಿ ಯಾವತ್ತು ಇದ್ದೇ ಇರ್ತಾರೆ.
ಹಾಂ,
ಅದು
ನೀವು ಜೊತೆಲೇ ಇರ್ತೀರಲ್ಲ, ನಿಮ್ಮ ನಿಮ್ಮಿಂದ ಪುಣ್ಯ ನಮಗೂ ಸಿಕ್ಲಿ, ನಿಮ್ಮನ್ನು ನಿಮ್ಮನ್ನ ಮುಟ್ಟೋದ್ರಿಂದ ನಮಗೂ ಆ ಪುಣ್ಯ ಸಿಕ್ಲಿ.
ಎಲ್ರಿಗೆ ಪುಣ್ಯ ಸಿಕ್ಕಲಿ ಮೇಡಮ್,
ಯಾಕಂದರೆ ತಾಯಿ ಆ ತಾಯಿ ಚಾಮುಂಡೇಶ್ವರಿ ಹೊತ್ತಿ ಜೊತೆಯಲ್ಲಿ ಹೋಗ್ತೀರಾ.
ಎಲ್ರಿಗೆ ಎಲ್ರಿಗೆ ಸಿಕ್ಕಲಿ ಮೇಡಮ್.
ಹೇಗಿತ್ತು ಈ ಸಲ ಕ್ರೌಡು, ಜನ ಹೆಂಗಿದ್ರು?
ಸಿಕ್ಕಾಪಟ್ಟೆ ಚೆನ್ನಾಗಿ ಇದ್ದರು, ಇನ್ನೂ ಜನ ಸೇರಲಿ ಅಂತ ಆಚರಿಸ್ತೀನಿ ಅಷ್ಟೇ.
ಹ್ಞೂ, ಮುಂದಿನ ವರ್ಷಕ್ಕೂ ಇನ್ನೂ ಜನ ಜಾಸ್ತಿ ಸೇರಲಿ ಅಂತ.
ಇನ್ನೂ ಸೇರಲಿ,
ಇನ್ನೂ ಆ ದೇವರು ನಿಮಗೆ ಆಯುಸ್ಸು ಆರೋಗ್ಯ ನಿಮಗೆ ನಿಮ್ಮ ಆನೆಗೆ ಎಲ್ಲ ಕೊಡಲಿ. ನೆಕ್ಸ್ಟ್ ಇಯರ್ ಅಭಿಮನ್ಯು ಬರ್ತಾನ?
ಖಂಡಿತ ಬರ್ತಾನೆ, ಅಭಿಮಾನಿನೇ ಆಗ್ತಾನೆ.
ಅಂಬಾರಿ ಅವರು ಆನೆ ಆಗ್ತಾನ? ಅವ್ವಾ, ಈ ಕಾನ್ಫಿಡೆಂಟ್ ನಿಮ್ಮಿಂದ ನಮಗೆ ಸಿಗ್ಬಿಡ್ತಲ್ಲ, ಇನ್ನೂ ಸಮಾಧಾನ. ನಮ್ಗೆ ಯಾವಾಗಲೂ ಅನಿಸ್ತೈತೆ ಅಯ್ಯೋ ಸಿಕ್ಸ್ಟಿ ಇಯರ್ಸ್ ಅಂತ ಏನಾರು ಅವನ್ನ ರಿಟರ್ನ್ ಮಾಡಿಬಿಡ್ತಾರ ಅಂತ.
ಇಲ್ಲ, ಅದಕ್ಕೇ ಆದೇಶ ಆಗಿತ್ತು.
ಹಾಂ, ಇಲ್ಲ ಅಲ್ಲ? ಹಾಂ, ಸೊ ಮುಂದಿನ ದಸರಾನು ಅಭಿಮನ್ಯುನ ನಾವು ಕಾಯ್ಬೋದು.
ಅದೇ ಅಭಿಮಾನಿ
ಅಲ್ಲಿ ತನಕ ನಿಮ್ಮ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ, ಅಭಿಮನ್ಯು ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ.
ಇಡೀ ಕರ್ನಾಟಕನೇ ಅಭಿಮಾನಿಯ ಮೇಲೆ ನಂಬಿಕೆ ಇಟ್ಕೊಬಿಟ್ಟಿದ್ದಾರೆ.
ಹಾಂ,
ಮತ್ತು ತಾಯಿ ಚಾಮುಂಡೇಶ್ವರದ ಮೇಲೆ ಇದ್ದೇ ಇರ್ತಾರೆ ಬಿಡಿ.
okay okay. So capturing operation ಏನೂ ಹೋಗಲ್ವಾ?
ಹೋಯ್ತು ಈ ಸಲ, ಈ ಸಲ ಹೋದ್ಮೇಲೆ ಹೋಯ್ತು,
ಈ ಸಲ ಹೋಗುತ್ತೆ ಇಲ್ಲಿಂದ ಹೋದ್ಮೇಲೆ. ನಿಮ್ಮನ್ನೆಲ್ಲ ಕಳಿಸ್ಕೊಡೋಕೆ ನಮಗೆ ಬೇಜಾರು ಅರಮನೆಯಿಂದ, ಆದರೆ ಏನಿಲ್ಲ ಪಾಪ, ನೀವು ನಿಮ್ಮ ನಿಮ್ಮ ಊರುಗಳಿಗೆ ವಾಪಸ್ ಹೋಗ್ಬೇಕಲ್ಲ, ಇಷ್ಟು ದಿನ ನೀವು ಹೊರಗಡೆ ಇದ್ದೀರಾ.
ಹೋಗಲೇಬೇಕಲ್ಲ ಮೇಡಮ್. ಹೌದು, ಸರಿ ಮೇಡಮ್,
ಖುಷಿ ಆಯಿತು ನಿಮ್ಗಳು ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿರೋದಕ್ಕೆ. ಮೈಸೂರು ಕರ್ನಾಟಕದ ಜನರ ಕಡೆಯಿಂದನೂ ನಿಮಗೆ ಒಳ್ಳೇದಾಗಲಿ. Thank you thank you thank you ವಸಂತನ, thank you.
ಎಲ್ರಿಗೆ ಒಳ್ಳೇದಾಗಲಿ ಅಂತ ಆಚರಿಸ್ತೀನಿ.
ಇವತ್ತಿನ ನಮ್ಮ ರಿಲ್ಯಾಕ್ಸಿಂಗ್ ಮೂಡ್ನಲ್ಲಿ ಯಾವುದು ನಮ್ಮ ಎಣ್ಣಾನೆ ಕಾವೇರಿ ಕೂಡ ತನ್ನ ಜವಾಬ್ದಾರಿಯನ್ನು ಮುಗಿಸಿ ರಿಲ್ಯಾಕ್ಸಿಂಗ್ ಆಗಿ ನಿಂತಿದ್ದಾಳೆ. ಸೊ ನಿಜವಾಗ್ಲೂ ಒಂದು ಲೆಕ್ಕದಲ್ಲಿ ನಾನು ಅದೇ ಹೇಳ್ತಾ ಇದ್ದೆ, ಯಾವಾಗಲೂ ನಮ್ಮ ಗಂಡಾನೆಗಳು ಎಷ್ಟು ಮುಖ್ಯವಾಗ್ತವೋ ಜೊತೆಯಲ್ಲಿ ಬಂದಿರುವಂಥ ಹೆಣ್ಣಾನೆಯ ಪಾತ್ರ ಕೂಡ ಅಷ್ಟೇ ಮುಖ್ಯವಾಗುತ್ತೆ ಅಂತ. ಆ ನಿಟ್ಟಿನಲ್ಲಿ ನಮ್ಮ ಕಾವೇರಿ ಕೂಡ ಅಭಿಮನ್ಯುವಿನ ಜೊತೆ ರಾಜಬೀದಿಗಳಲ್ಲಿ ಹೆಜ್ಜೆಯನ್ನು ಇಡ್ತಾ ಜನರ ಒಂದು ಹರ್ಷೋದ್ಗಾರಕ್ಕೆ ಕಾವೇರಿ ಹೆಸರು ಕೂಡ ಸೇರ್ಕೊಂಡಿದೆ ಅಂತ ಹೇಳ್ಬೋದು. ಇನ್ನು ನಮ್ಮ ನೆಕ್ಸ್ಟ್ ನಮ್ಮ ಹೇಮಾವತಿಯನ್ನು ನೋಡ್ಬೋದು. ಸೊ ಹೇಮಾವತಿ ಕೂಡ ಅಷ್ಟೇ ತನ್ನ ಒಂದು ಜವಾಬ್ದಾರಿಯನ್ನು ಮುಗಿಸಿದ್ದಾಳೆ. ಸೊ ಏನು ಮೊದಲನೇ ಬಾರಿ ಬಂದರೂ ಕೂಡ ಬಹಳ ವಿಶೇಷವಾಗಿ ಜನರ ಆ ಒಂದು ಆಕರ್ಷಣೆಯನ್ನು ಪಡ್ಕೊಳ್ತಾ ಹಾಗೆ ಒಂದು ರಾಜಬೀದಿಗಳಲ್ಲಿ ಹೆಜ್ಜೆಯನ್ನು ಇಡ್ತಾ ಎರಡು ಸಾವಿರದ ಇಪ್ಪತ್ತೈದರ ದಸರಾವನ್ನು ಮುಗಿಸ್ತ ಮುಗಿಸಿ ಈಗ ಆಕೆ ಕೂಡ ಆರಾಮಾಗಿ ರಿಲ್ಯಾಕ್ಸ್ ಆಗಿ ಇರೋದನ್ನು ನಾವು ನೋಡ್ಬೋದು.
ಬೆಳಗ್ಗೆ ಆಯಿತು, ಸಂಜೆ ಆಯಿತು, ಸಾಕಷ್ಟು ತಾಲೀಮು, ಮಾವುತ ಕಾವಡಿಗಳಿಗೆ ಒಂದು ಹತ್ತು ಹಲವು ಕೆಲಸಗಳು. ಇವತ್ತು ನೋಡಿಯಪ್ಪ ಎಲ್ಲ ಎಷ್ಟು ರಿಲ್ಯಾಕ್ಸ್ ಆಗಿ ಅವ ನಮ್ಮ ಕೆಲಸ ಎಲ್ಲ ಮುಗ್ದಿದೆ, ಆಲ್ಮೋಸ್ಟ್ ನಾವು ಫ್ರೀ ಆಗಿದ್ದೀವಿ ಅಂತ ಹೇಳಿ ಎಲ್ಲರೂ ಸೇರಿ ಜೊತೆಯಲ್ಲಿ ಆಟ ಆಡ್ತಾ ಇರೋದನ್ನು ನೋಡ್ತೀವಿ. ಒಂಥರ ಖುಷಿಯಾಗುತ್ತೆ. ಅರಮನೆಯಲ್ಲಿ ಆಟ ಆಡಿಕೊಂಡು ಅರಮನೆಯಲ್ಲಿ ಎರಡು ತಿಂಗಳು ಕಾಲ ಕಳೆದು ಅವರ ಒಂದು ಜವಾಬ್ದಾರಿಯನ್ನು ಮುಗಿಸಿ ಮರುದಿನವೇ ಈ ಒಂದು ರಿಲ್ಯಾಕ್ಸಿಂಗ್ ಮೂಡ್ನಲ್ಲಿ ಮಾವುತ ಕಾವಡಿಗಳು ಇರೋದನ್ನು ಕಾಣ್ಬೋದಾಗಿದೆ. ಈಗ ನಾವು ನೋಡ್ಬೋದು ಧನಂಜಯ ನಮ್ಮ ಈ ಬಾರಿಯ ನಿಶಾನೆ ಆನೆಯಾಗಿ ಹೆಜ್ಜೆಯನ್ನು ಇಟ್ಟಂಥ ನಮ್ಮ ಆನೆ ಬಹಳ ಬಹಳ ಜನರ ಒಂದು ಮೆಚ್ಚುಗೆಯನ್ನು ಪಡೆದಂಥ ಅದ್ಭುತವಾದಂಥ ಆನೆ ಅಂತ ಹೇಳ್ಬೋದು ನಮ್ಮ ಧನಂಜಯ. ಸೊ ಧನಂಜಯನಿಗೆ ಒಂದು ಒಳ್ಳೆ ಪ್ರೀತಿ ಸಿಕ್ಕಿದೆ ಅಂತ ಹೇಳ್ಬೋದು. ಹಾಗೆ ನನ್ನ ಪ್ರಕಾರ ನಾನು ಹೇಳೋದಾದರೆ ಅರ್ಜುನನ ಆಶೀರ್ವಾದವೂ ಕೂಡ ಸಿಕ್ಕಿದೆ. ಎಲ್ಲೋ ಒಂದು ಕಡೆ ಇಡೀ ತಂಡವನ್ನು, ಅಂದರೆ ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದಲ್ಲಿ ನಡ್ಕೊಂಡು ಹೋದರೆ ಇಡೀ ತಂಡವನ್ನು ತನ್ನ ಒಂದು ಮಾರ್ಗದರ್ಶನದಲ್ಲಿ ಕರ್ಕೊಂಡು ಹೋಗಿದ್ದು ನಮ್ಮ ಧನಂಜಯ ಅಂತ ಹೇಳ್ಬೋದು. ಸೊ ಅವನು ಕೂಡ ಅವನ ಒಂದು ಜವಾಬ್ದಾರಿಯನ್ನು ಮುಗಿಸಿದ್ದಾನೆ. ಮುಗಿಸಿದ ಬಳಿಕ ರಿಲ್ಯಾಕ್ಸಿಂಗ್ ಆಗಿದ್ದಾನೆ. ಎಲ್ಲೋ ಒಂದು ಕಡೆ ರಿಲ್ಯಾಕ್ಸಿಂಗ್ ಆಗಿದ್ದಾನೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅವನ ಹತ್ರ ಹೋಗೋದಕ್ಕೂ ಭಯ ಆಗ್ತಾ ಇದೆ. ಸ್ವಲ್ಪ ಅಗ್ರೆಸಿವ್ ಆಗಿ ಕೂಡ ಕಾಣ್ತಾ ಇದ್ದಾನೆ, ಯಾಕೆ ನಾನು ಎಷ್ಟು ಟೀಮ್ನ ಕರ್ಕೊಂಡು ಹೋಗಿದ್ದೀನಿ ಅಂತ ಹೇಳಿ. ಸೊ ಅವನನ್ನು ನಾವು ನೋಡ್ಬೋದು. ಅವನ ಪೋಸೇ ನೋಡಿ, ವಾವ್, it's beautiful ಅಂತ ಹೇಳ್ಬೋದು ಅವನ ಪೋಸು. ಮುಗಿತಾ ದಸರಾ?
ಹ್ಞೂ.
ಹಾಂ ಹಾಂ, ಶನಿವಾರ ಎಲ್ಲಿಗೆ ಹೋಗ್ತಿದ್ದೀರಾ?
ನಾನು ಶ ನಾನು ಶನಿವಾರ ಚಿನ್ಕೋಕೆ ಹೋಗೋದು. ಹಾಂ, ದುಬಾರೆ.
ದುಬಾರಿಗೆ ವಾಪಸ್ಸು?
ವಾಪಸ್.
ಅಭಿಮನ್ಯು ಜೊತೆ ಹೋಗಲ್ವಾ ನೀವು?
ಹಾಂ, ಅಭಿಮಾನ ಇದ್ಗೋಯ್ತ ಗೋವಾಗ.
ಗೋವಾಗೆ?
ಗೋವಾ.
ಎಲ್ಲಿಗೆ?
ಗೋವಾ.
ಮತಿಗೂಡು?
ಗೋವಾ ಗೋವಾ.
ಗೋಗಾ?
ಹಾಂ.
ಎಲ್ಲಿದೆ ಗೋಗಾ?
ನಂಗೆ ಗೊತ್ತಿಲ್ಲ, ಹೋದಾರಂತೆ.
ಅಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ? ಹಾಂ,
ಹ್ಞೂ, ಕರ್ಕೊ.
ಎಲ್ಲಿಗೆ? ಹಂಗ? Okay okay, bye bye bye. Okay, ನಮ್ಮ ಕಾಡಿನ ರಾಜ ಕೂಡ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಸೊ ನಮ್ಮ ಧನುನ ನೋಡ್ತಾ ಇದ್ದೀವಿ, ಹೇಗೆ ಅವನು ಒಂದು ಜವಾಬ್ದಾರಿಯನ್ನು ಮುಗಿಸಿ ರಿಲ್ಯಾಕ್ಸ್ ಆಗಿರುವಂಥದ್ದು. ನಮ್ಮ ಮಾವುತ ಕಾವಡಿಗಳು ತಮ್ಮ ಕುಟುಂಬದವರನ್ನು ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಅವರು ಕೂಡ ಅಷ್ಟೇ ಒಂದು ನಿಟ್ಟಿನಲ್ಲಿ ತಮ್ಮ ಜವಾಬ್ದಾರಿಯನ್ನು ಮುಗಿಸಿ ಎಲ್ಲ ಎಲ್ಲರೊಟ್ಟಿಗೆ ಆರಾಮಾಗಿ ಇರೋದನ್ನು ನಾವು ನೋಡ್ಬೋದಾಗಿದೆ. ಈಗ ನೋಡ್ತಾ ಇದ್ದೀವಿ ನಾವು ನಮ್ಮ ರಿಲ್ಯಾಕ್ಸಿಂಗ್ ಮೂಡ್ನಲ್ಲಿ ನಮ್ಮ ಪ್ರಶಾಂತ ಕೂಡ ಎಲ್ಲರೊಟ್ಟಿಗೆ ಒಳ್ಳೆ ಸೂಪರ್ ಪೋಸನ್ನು ಕೊಡ್ತಾ ಇದ್ದಾನೆ. ಹಾಗೆ ಅದರ ಜೊತೆಯಲ್ಲಿ ಅವನ ಒಂದು ಜವಾಬ್ದಾರಿಯನ್ನು ಮುಗಿಸಿದ್ದಾನೆ. ಎಸ್, ಪ್ರಶಾಂತ ಅಂದಿದ ತಕ್ಷಣ ನಮಗೆಲ್ರಿಗೂ ಪ್ರತಿ ಸತಿ ನೆನಪಾಗುವಂಥದ್ದು ಅರ್ಜುನನ ಒಂದು ಪ್ರತಿರೂಪ ಅಂತ. ಇದರ ಜೊತೆಯಲ್ಲಿ ಪ್ರಶಾಂತ ಮುಂಬರುವ ದಿನಗಳಲ್ಲಿ ಕೂಡ ಅಂಬಾರಿ ಆನೆ ಆಗುವಂಥ ಒಂದು ಕೆಪಾಸಿಟಿಯನ್ನು ಹೊಂದಿದ್ದಾನೆ ಅಂತ ಹೇಳ್ಬೋದು. ಸೊ ಈಗ ನಾವು ನಮ್ಮ ಮೋಸ್ಟ್ ಇನಾಸೆಂಟ್ ಆನೆ ನಮ್ಮ ಕಂಚನನ್ನು ನೋಡ್ತಾ ಇದ್ದೀವಿ. ಸೊ ಕಂಚನ್ ಕೂಡ ತನ್ನ ಒಂದು ದಸರಾವನ್ನು ಮುಗಿಸಿದ್ದಾನೆ. ಮುಗಿಸ್ಕೊಂಡು ರಿಲ್ಯಾಕ್ಸ್ ಆಗಿ ಅವನ ಒಂದು ತಿಂಡಿಯನ್ನು, ಮೇವನ್ನು ತಿಂತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಒಟ್ಟಾರೆ ಏನಂತಂದರೆ ನಮ್ಮ ಎಲ್ಲ ಆನೆಗಳು ಅದರ ಅದರ ಒಂದು ಜಾಗದಲ್ಲಿ ನಿಂತ್ಕೊಂಡು ಯಾವುದೇ ಥರ ತೊಂದರೆ ಇಲ್ಲದೆ, ಅಂದರೆ ನಾವು ಹೇಳ್ತಾ ಇದ್ದೀವಿ ಅದರ ಜವಾಬ್ದಾರಿಯನ್ನು ಮುಗಿಸಿದಾವೆ ಅಂತ. ಬಹುಶಃ ಆನೆಗಳಿಗೇ ಗೊತ್ತಿಲ್ಲ ತಮ್ಮ ತಮ್ಮ ಬೆನ್ನಿನ ಮೇಲೆ, ತಮ್ಮ ಭುಜದ ಮೇಲೆ ಇಂಥ ಒಂದು ದೊಡ್ಡ ಜವಾಬ್ದಾರಿ ಇತ್ತು ಅಂತ. Because ಯಾಕೆ ಅಂತಂದರೆ ನಾವೆಲ್ಲ ಇಡೀ ಲಕ್ಷಾಂತರ ಜನ, ಸಾವಿರಾರು ಜನ, ಕೋಟ್ಯಾಂತರ ಜನ ಏನು ನಾವೆಲ್ಲರೂ ಎಕ್ಸ್ಪೆಕ್ಟೆಡ್ ಆಗಿ ಕಾಯ್ತಾ ಇದ್ವಲ್ಲ, ಇಷ್ಟು ಜವಾಬ್ದಾರಿ ಅವಕ್ಕಿತ್ತು ಅಂತ ಬಹುಶಃ ಅವಕ್ಕೆ ಗೊತ್ತಿತ್ತೋ ಇಲ್ಲೋ ಗೊತ್ತಿಲ್ಲ. ಪ್ರತಿನಿತ್ಯದ ತಾಲೀಮ್ನಂತೆ ನಿನ್ನೆ ತಾಲೀಮ್ನು ಕೂಡ ಮುಗಿಸಿದವೆ ಅಂತ ಅನ್ಕೊಂಡಿರ್ತವೆ. ಆದರೆ ಅದು ತಾಲೀಮಲ್ಲ, ಅಸಲಿಗೆ ರಿಯಲ್ ದಸರಾ ಎರಡು ಸಾವಿರದ ಇಪ್ಪತ್ತೈದು ಅಂತ ಆನೆಗಳಿಗೆ ಎಷ್ಟು ಮಟ್ಟಿಗೆ ಮನದಟ್ಟಾಗಿದೆಯೋ ಅಲ್ಲೋ ಗೊತ್ತಿಲ್ಲ. ಬಟ್ ಏನೇ ಆಗಲಿ ಕೂಡ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದೊಂದಿಗೆ, ಜನರ ಒಂದು ಪ್ರೀತಿಯೊಂದಿಗೆ, ಹಾಗೆ ಜನರ ಒಂದು ಅಭಿಮಾನದೊಂದಿಗೆ ನಮ್ಮ ಹದಿನಾಲ್ಕು ಆನೆಗಳು ಹೆಜ್ಜೆಯನ್ನು ಇಟ್ಟಿದ್ದು ಈ ಬಾರಿಯ ವೈಶಿಷ್ಟ್ಯತೆ. ಎರಡು ಸಾವಿರದ ಇಪ್ಪತ್ತೈದರ ದಸರಾವನ್ನು ವಿಭಿನ್ನವಾಗಿ ಅದ್ಧೂರಿಯಾಗಿ ಅರಣ್ಯ ಇಲಾಖೆ, ಪೊಲೀಸ್ ಇಲಾಖೆ, ಹಾಗೆ ಮತ್ತಿತರ ಯಾರು ಇಲಾಖೆಗಳು ಏನಿದೆ ಅವೆಲ್ಲದರ ಒಂದು ಸಪೋರ್ಟಿವಿಂದ ಈ ಒಂದು ದಸರಾವನ್ನು ತುಂಬ ಅದ್ಧೂರಿಯಾಗಿ ಮಾಡಿದ್ದಾವೆ. ಒಟ್ಟಾರೆ ನಮಗೆ ಅರಮನೆಯಲ್ಲಿ ಬಂದಿದ ತಕ್ಷಣ ಆನೆಗಳನ್ನು ನೋಡ್ತಾ ಇದ್ದಿದ್ದೊಂದು ಸಂಭ್ರಮ, ಇನ್ನು ಮುಂದೆ ಆ ಸಂಭ್ರಮ ಇಲ್ವೇನೋ ಅಂತ ಬೇಜಾರಾದರೂ ಕೂಡ ಬಟ್ ತೊಂದರೆ ಇಲ್ಲ, ಅವೆಲ್ಲವೂ ಕೂಡ ಅದರ ಒಂದು ರೆಸ್ಪೆಕ್ಟೆಡ್ ಜಾಗಗಳಿಗೆ ಹೋಗೋದಿದೆ. ಸೊ ನಮ್ಮ ಕಡೆಯಿಂದ, ನಿಮ್ಮ ಕಡೆಯಿಂದ we always miss ಏನು ಎರಡು ಸಾವಿರದ ಇಪ್ಪತ್ತೈದರ ದಸರಾ ಆದಮೇಲೆ ಅರಮನೆಯಲ್ಲಿ ಆನೆಗಳನ್ನ ಮಿಸ್ ಮಾಡ್ತೀವಿ. ಆ್ಯಂಡ್ ಅಫ್ಕೋರ್ಸ್ ಫಾರ್ ever ಅರ್ಜುನನನ್ನು ಕೂಡ ಮಿಸ್ ಮಾಡ್ಕೊಳ್ತಾ, ಅರ್ಜುನನನ್ನು ಕೂಡ ನೆನಪು ಮಾಡ್ಕೊಳ್ತಾ ಈ ಬಾರಿ ಅರ್ಜುನ ದಸರಾದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ದಸರಾದಲ್ಲಿ ನಮ್ಮ ಆನೆಗಳ ರಿಲ್ಯಾಕ್ಸಿಂಗ್ ಮೂಡ್ ಯಾವ ಥರ ಇತ್ತು ಅಂತ ನೀವು ನೋಡಿದ್ರಿ. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ M C Vijay Kousalya YouTube channel. And this is M C Vijay Kousalya signing off. ನಮಸ್ಕಾರ.